ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಕನ್ನಡದ ವ್ಯಾಕರಣದ ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಕನ್ನಡದ ವ್ಯಾಕರಣದಲ್ಲಿ ಬರ್ತಕ್ಕಂಥ ವ್ಯವಹಾರಿಕ ಪತ್ರ ಮತ್ತು ಖಾಸಗಿ ಪತ್ರಗಳನ್ನು ಬರ್ತಕ್ಕಂಥ ವಿಧಾನವನ್ನು ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವ್ಯವಹಾರಿಕ ಮತ್ತು ಖಾಸಗಿ ಪತ್ರಗಳನ್ನು ಬರ್ತಕ್ಕಂಥ ವಿಧಾನ ಅಂತ ಇದು 6ರಿಂದ 10ನೇ ತರಗತಿ ಎಲ್ಲ ವಿದ್ಯಾರ್ಥಿಗಳಿಗೂ ಉಪಯುಕ್ತ ಆಗ್ತಕ್ಕಂಥದ್ದು. ಮೊದಲನೇದಾಗಿ ವ್ಯವಹಾರಿಕ ಪತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ವ್ಯವಹಾರಿಕ ಪತ್ರ ಅಂದಾಗ ಒಂದು ಪ್ರಶ್ನೆ ನೋಡೋಣ. ನಿಮ್ಮನ್ನು ಬಿಜಾಪುರದ ಗೋಲ್ಗುಮ್ಮಟದ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಮಧು ಎಂದು ಭಾವಿಸಿಕೊಂಡು ನಿಮ್ಮ ಊರಿಗೊಂದು ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ನಿಮ್ಮ ರಾಜ್ಯ ಶಿಕ್ಷಣ ಸಚಿವರಿಗೊಂದು ಮನವಿ ಪತ್ರವನ್ನು ಬರೆಯಿರಿ. ನೋಡಿ, ರಾಜ್ಯ ಶಿಕ್ಷಣ ಸಚಿವರಿಗೆ ನಾವು ಗ್ರಂಥಾಲಯ ನಿರ್ಮಾಣ ಮಾಡೋಕ್ಕೆ ಒಂದು ಪತ್ರವನ್ನು ಬರಿತಾಯಿದ್ವಿ. ಅಲ್ಲಿಂದ ಅದು ಬಿಜಾಪುರದಲ್ಲಿರ್ತಕ್ಕಂಥ ಗೋಲುಗುಮ್ಮಟದ ಪ್ರೌಢಶಾಲೆಯಲ್ಲಿ ಓದ್ತಕ್ಕಂಥ ಮಧು ಇದಕ್ಕೆ ಗ್ರಂಥಾಲಯದ ಬೇಡಿಕೆ ಸಲುವಾಗಿ ರಾಜ್ಯ ಶಿಕ್ಷಣ ಸಚಿವರಿಗೆ ಮನವಿ ಪತ್ರವನ್ನು ಬರೀತಕ್ಕಂಥದ್ದು. ಇದು ಮನವಿ ಪತ್ರ ಇರೋದ್ರಿಂದ ಇದು ವ್ಯವಹಾರಿಕವಾದ ಒಂದು ಪತ್ರ ಆಗ್ತದೆ. ಹಂಗಾರೆ ಇಲ್ಲಿ ನಾವು ಏನು ಮಾಡಬೇಕಂದ್ರೆ, ಯಾರು ಬರಿತಾ ಇದ್ದಾರೆ ಅವರ ಅಡ್ರೆಸ್ಸನ್ನು ನಾವು ಎಡಭಾಗದಲ್ಲಿ ಬರಿಬೇಕು. ಇವರಿಂದ ಇಲ್ಲಿ ಯಾರು ಬರಿತಾ ಇದ್ದಾರೋ ಬಿಜಾಪುರ ಗೋಲ್ಗುಮ್ಮಟದ ಪ್ರೌಢಶಾಲೆಯಿಂದ ಓದ್ತಕ್ಕಂಥ ಮಧು ಬರೀತದೆ. ಅದಕ್ಕೆ ಮಧು ಈಕೆ 10ನೇ ತರಗತಿಯ ವಿದ್ಯಾರ್ಥಿನಿ, ಗೋಲ್ಗುಮ್ಮಟ ಪ್ರೌಢಶಾಲೆ ಬಿಜಾಪುರ ಅಂತ ಬರೀಬೇಕು. ಇನ್ನು ಯಾರಿಗೆ ಬರಿತಾ ಇದ್ದಾರೆ ಅನ್ನೋದನ್ನು ಬರೀಬೇಕು. ಯಾರಂದ್ರೆ ರಾಜ್ಯದ ಶಿಕ್ಷಣ ಸಚಿವರು. ಅದಕ್ಕೆ ಮಾನ್ಯ ಶಿಕ್ಷಣ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರ ಅಂತ ಹಾಕಬೇಕು. ಇನ್ನು ನಾವು ಒಂದು ವ್ಯವಹಾರಿಕ ಪತ್ರವನ್ನು ಬರೀಬೇಕಾದ್ರೆ ಮಾನ್ಯರೇ ಪದವನ್ನು ಬಳಕೆ ಮಾಡಬೇಕು. ಆಮೇಲೆ ಇಲ್ಲಿ ಕಂಪಲ್ಸರಿಯಾಗಿ ವಿಷಯವನ್ನು ಬರೀಬೇಕು. ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ಮನವಿ, ಗ್ರಂಥಾಲಯವನ್ನು ನಿರ್ಮಿಸಿಕೊಡುವಂತೆ ಮನವಿ. ಸರ್ ನಮಸ್ಕಾರ, ನಮ್ಮ ಊರಿನಲ್ಲಿ ಸಾಕಷ್ಟು ವಿದ್ಯಾವಂತರಿದ್ದಾರೆ, ಆದರೆ ಸಮಯದ ಸದುಪಯೋಗ ಮಾಡಿಕೊಳ್ಳಲು ಹಾಗೂ ಹೆಚ್ಚಿನ ಜ್ಞಾನ ಸಂಪಾದಿಸಲು ಓದಲು ನಮ್ಮ ಊರಿನಲ್ಲಿ ಗ್ರಂಥಾಲಯವೇ ಇಲ್ಲವಾಗಿದೆ. ನಾನು ಕೂಡ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ದಯಮಾಡಿ ನನ್ನ ಊರಿಗೊಂದು ಗ್ರಂಥಾಲಯವನ್ನು ನಿರ್ಮಿಸಿಕೊಟ್ಟು ಹೆಚ್ಚಿನ ಜ್ಞಾನ ಸಂಪಾದಿಸಲು ಅನುವು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ಇಲ್ಲಿ ಮನವಿ ಬರಬೇಕು, ಯಾಕಂದರೆ ಇಲ್ಲಿ ನಾವು ಮನವಿ ಪತ್ರವನ್ನು ಕೊಡ್ತಕ್ಕಂಥದ್ದು ರಾಜ್ಯ ಶಿಕ್ಷಣ ಸಚಿವರಿಗೆ. ಧನ್ಯವಾದಗಳು ಅಂತ ಬರೀಬೇಕು. ಇನ್ನು ಈ ಕಡೆ ಸೈಡು ತಮ್ಮ ವಿಶ್ವಾಸತೆಗೆ ಮಧು ಬರೀಬೇಕಾಗ್ತದೆ. ದಿನಾಂಕ ಸ್ಥಳವನ್ನು ಏನು ಮಾಡಬೇಕು. ದಿನಾಂಕ ಯಾವ ಡೇಟನ್ನು ಹಾಕಿರ್ತೋ ಆ ಡೇಟನ್ನು ಬರೀಬೇಕು. ಆಮೇಲೆ ಸ್ಥಳ ವಿಜಾಪುರದಿಂದ ಬರ್ತಾ ಇದ್ದಾರೆ. ಈ ರೀತಿ ಮನವಿ ಪತ್ರವನ್ನು ಬರಿಬೇಕಾಗ್ತದೆ. ಇನ್ನೊಂದು ಉದಾಹರಣೆ ನೋಡೋಣ.
ನಿಮ್ಮನ್ನು ಮಂಡ್ಯದ ಶ್ರೀ ಕಾವೇರಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿರ್ತಕ್ಕಂಥ ಸುಮನ್ ಎಂದು ಭಾವಿಸಿಕೊಂಡು ಕನ್ನಡ ವಿಶ್ವಕೋಶ ಕಳಿಸಿಕೊಡುವಂತೆ ಜ್ಞಾನದೀಪಿಕಾ ಪುಸ್ತಕ ಭಂಡಾರಕ್ಕೆ ಒಂದು ಪತ್ರವನ್ನು ಬರೆಯಿರಿ. ಇದು ಸಹ ವ್ಯವಹಾರಿಕವಾಗಿರ್ತಕ್ಕಂಥ ಪತ್ರ. ಇವರಿಂದ ಯಾರು ಬರಬೇಕು, ಅವರ ಅಡ್ರೆಸ್ಸನ್ನು ಬರಬೇಕು. ಇಲ್ಲಿ ಸುಮನ್, 10ನೇ ತರಗತಿಯ ವಿದ್ಯಾರ್ಥಿ, ಶ್ರೀ ಕಾವೇರಿ ಪ್ರೌಢಶಾಲೆ, ಮಂಡ್ಯ. ಇನ್ನು ಯಾರಿಗೆ ಬರೆಯುತ್ತೀರಿ? ಇವರಿಗೆ. ಮುಖ್ಯಸ್ಥರು, ಜ್ಞಾನ ದೀಪಿಕಾ ಪುಸ್ತಕ ಭಂಡಾರ, ಬಸವ ಸರ್ಕಲ್, ಬಳ್ಳಾರಿ. ಮಾನ್ಯರೇ, ವಿಷಯ ಕನ್ನಡ ವಿಶ್ವಕೋಶ ಕಳಿಸಿಕೊಡುವಂತೆ. ಸರ್, ಈ ಮೂಲಕ ತಿಳಿಸುವುದೇನೆಂದರೆ, ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದು, ನನ್ನ ವಿದ್ಯಾಭ್ಯಾಸಕ್ಕೆ ಪೂರಕವಾದ ಮಾಹಿತಿ ಸಂಗ್ರಹಿಸಲು ಕನ್ನಡ ವಿಶ್ವಕೋಶ ಬೇಕಾಗಿದೆ. ಆದ್ದರಿಂದ ದಯಮಾಡಿ ಆ ಪುಸ್ತಕ ಕಳಿಸಿಕೊಡಲು ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಅಂಚೆಯ ಮೂಲಕ ಕಳಿಸಿದರೆ ಹಣ ಸಂದಾಯ ಮಾಡಿ ಬಿಡಿಸಿಕೊಳ್ಳುತ್ತೇನೆ ಎಂದು ತಿಳಿಸುತ್ತೇನೆ. ಅಂಚೆ ವಿಳಾಸ: ಸುಮನ್, 10ನೇ ತರಗತಿ, ಶ್ರೀ ಕಾವೇರಿ ಪ್ರೌಢಶಾಲೆ, ಮಂಡ್ಯ ಜಿಲ್ಲೆ, ಅಂಚೆ ಪೆಟ್ಟಿಗೆ ಸಂಖ್ಯೆ 657435. ಧನ್ಯವಾದಗಳೊಂದಿಗೆ ತಮ್ಮ ವಿಶ್ವಾಸಿ ಸುಮನ್. ಆಮೇಲೆ ದಿನಾಂಕ, ಸ್ಥಳವನ್ನು ಬರಿಬೇಕಾಗ್ತದೆ. ಇಷ್ಟು ವ್ಯವಹಾರಿಕ ಪತ್ರಕ್ಕೆ ಸಂಬಂಧಿಸಿದಿರ್ತಕ್ಕಂಥದ್ದು. ಇನ್ನು ಮುಂದೆ ಖಾಸಗಿ ಪತ್ರಗಳನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ಚರ್ಚೆ ಮಾಡೋಣ. ಖಾಸಗಿ ಪತ್ರಗಳು. ಮೊದಲನೇ ಪ್ರಶ್ನೆ, ನಿಮ್ಮನ್ನು ಬಳ್ಳಾರಿಯ ಶ್ರೀ ದುರ್ಗಾಂಬಿಕಾ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಸುಮಂತ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ಶಾಲಾ ವಾರ್ಷಿಕೋತ್ಸವಕ್ಕೆ ಬರುವಂತೆ ಆಹ್ವಾನಿಸಿ ಮೈಸೂರಿನಲ್ಲಿ ನಿಮ್ಮ ತಂದೆಗೆ ಒಂದು ಪತ್ರವನ್ನು ಬರೀರಿ. ನೋಡಿ, ನಮ್ಮ ತಂದೆಗೆ ಪತ್ರ ಬರ್ತಕ್ಕಂಥದ್ದು ಇದೊಂದು ಖಾಸಗಿ ಪತ್ರ ಆಗ್ತದೆ. ಅವಾಗ ನಾವು ನಮ್ಮ ಅಡ್ರೆಸ್ಸನ್ನು ಬಡಬಾಕ್ ಬರಬೇಕು. ಸುಮಂತ್, 10ನೇ ತರಗತಿ, ಶ್ರೀ ದುರ್ಗಾಂಬಿಕಾ ಪ್ರೌಢಶಾಲೆ, ಬಳ್ಳಾರಿ, ದಿನಾಂಕವನ್ನು ಹಾಕಬೇಕಾಗ್ತದೆ. ಪೂಜ್ಯ ತೀರ್ಥರೂಪ, ಇಲ್ಲಿ ವಿಷಯ ಬರಲ್ಲ. ಯಾಕೆ ವಿಷಯ ಬರಲ್ಲ ಅಂದರೆ ಇದು ಖಾಸಗಿ ಪತ್ರ ಇರೋದ್ರಿಂದ. ಪೂಜ್ಯ ತೀರ್ಥರೂಪ ಅವರಿಗೆ ನಿಮಗೆ ನಿಮ್ಮ ಮಗ ಸುಮಂತ್ ಮಾಡುವ ಶಿಷ್ಟಾಂಗ ಪ್ರಣಾಮಗಳು. ನಾನು ಇಲ್ಲಿ ಆರೋಗ್ಯಕರವಾಗಿದ್ದೇನೆ, ಅಲ್ಲಿ ನೀವೆಲ್ಲರೂ ಕ್ಷೇಮವಾಗಿದ್ದೀರಾ ಎಂದು ಭಾವಿಸಿಕೊಳ್ಳುತ್ತಿರುತ್ತೇನೆ. ನನ್ನ ವಿದ್ಯಾಭ್ಯಾಸವು ಉತ್ತಮವಾಗಿ ನಡೆಯುತ್ತಿದೆ. ತಾಯಿಯವರಿಗೆ ನಮಸ್ಕಾರಗಳು. 3/3/2024ರಂದು ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಅದ್ಧೂರಿಯಿಂದ ಮಾಡಲು ಸಿದ್ಧತೆಯನ್ನು ಮಾಡುತ್ತಿದ್ದಾರೆ.
ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು ನಾನು ಕೂಡ ಭಾಗವಹಿಸುತ್ತಿದ್ದೇನೆ. ಆದ್ದರಿಂದ ತಾಯಿಯವರೊಂದಿಗೆ ನೀವು ತಪ್ಪದೇ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಪ್ರಣಾಮಗಳೊಂದಿಗೆ ಇಂತಿ ನಿಮ್ಮ ಪ್ರೀತಿಯ ಮಗ ಸುಮಂತ್. ಇನ್ನು ಅಂಚೆ ವಿಳಾಸವನ್ನು ಇಲ್ಲಿ ಮೇಲ್ಭಾಗದಲ್ಲಿ ಬೇಕು. ಅಂಚೆ ವಿಳಾಸ ಶ್ರೀ ರವಿಭೂಷಣ ಎಸ್, ಕುವೆಂಪು ನಗರ, 3ನೇ ಮುಖ್ಯ ರಸ್ತೆ, ಮನೆ ನಂಬರ್ 625, ಮೈಸೂರು. ಅಂಚೆ ಪೆಟ್ಟಿಗೆ ಸಂಖ್ಯೆ 563421. ಎರಡನೇ ಪ್ರಶ್ನೆ, ನಿಮ್ಮನ್ನು ಹಾಸನದ ಶ್ರೀ ಹೊಯ್ಸಳ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಶ್ರೇಯಾ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಕುರಿತು ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠದಲ್ಲಿ 10ನೇ ತರಗತಿ ಓದುತ್ತಿರುವ ನಿಮ್ಮ ಸ್ನೇಹಿತನಿಗೆ ಒಂದು ಪತ್ರವನ್ನು ಬರೆಯಿರಿ. ಶ್ರೇಯಾ, 10ನೇ ತರಗತಿ, ಶ್ರೀ ಹೊಯ್ಸಳ ಪ್ರೌಢಶಾಲೆ, ಹಾಸನ್. ದಿನಾಂಕ 20-10-2023. ನನ್ನ ಪ್ರೀತಿಯ ಸ್ನೇಹಿತ ನಿಸರ್ಗ ಗೆಳತಿ, ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ, ಅಲ್ಲಿ ನೀನು ಕ್ಷೇಮವಾಗಿದ್ದೆ ಎಂದು ಭಾವಿಸುತ್ತೇನೆ. ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯುತ್ತಿದೆ ಎಂದು ಭಾವಿಸಿದ್ದೇನೆ. ನನ್ನ ವಿದ್ಯಾಭ್ಯಾಸವೂ ಕೂಡ ಉತ್ತಮವಾಗಿ ನಡೆಯುತ್ತದೆ. 21-10-2023ರಂದು ನಮ್ಮ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನಾನು ಸ್ವಚ್ಛ ಭಾರತ ಎಂಬ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದೆ. ನನಗೆ ಪ್ರಥಮ ಸ್ಥಾನ ಬಂದದ ತುಂಬ ಖುಷಿಯಾಯಿತು. ನಿಮ್ಮ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಹೇಗೆ ನಡೆಯುತ್ತಿದೆ ಮತ್ತು ನೀನು ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಿ, ಫಲಿತಾಂಶ ಏನಾಯಿತು ತಿಳಿಸು. ಇಂತಿ ನಿನ್ನ ಪ್ರೀತಿಯ ಸ್ನೇಹಿತೆ ಶ್ರೇಯಾ. ಅಂಚೆ ವಿಳಾಸ ನಿಸರ್ಗ, 10ನೇ ತರಗತಿ, ಶ್ರೀ ಸಿದ್ಧಗಂಗಾ ಪ್ರೌಢಶಾಲೆ, ತುಮಕೂರು. ಅಂಚೆ ಪೆಟ್ಟಿಗೆ ಸಂಖ್ಯೆ 543428. ಈ ರೀತಿ ಗೆಳತಿಗೆ ಯಾವ ರೀತಿ ಪತ್ರವನ್ನು ಬರೀಬೇಕು ಅನ್ನೋದು ಇದು ಖಾಸಗಿ ಪತ್ರ ಆಗ್ತದೆ. ಇದೇ ರೀತಿಯಾಗಿ ನಿಮ್ಮನ್ನು ಚಿತ್ರದುರ್ಗದ ಶ್ರೀ ವೀರ ಮದಕರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಚೈತನ್ಯ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ ಕ್ರೀಡಾಕೂಟಕ್ಕೆ ಬರುವಂತೆ ಆಹ್ವಾನಿಸಿ ಬೆಂಗಳೂರಿನಲ್ಲಿರುವ ನಿಮ್ಮ ಅಣ್ಣನಿಗೊಂದು ಪತ್ರವನ್ನು ಬರೆಯಿರಿ. ಚೈತನ್ಯ, 10ನೇ ತರಗತಿ, ಶ್ರೀ ವೀರ ಮದಕರಿ ಪ್ರೌಢಶಾಲೆ, ಚಿತ್ರದುರ್ಗ, 21-10-2023. ಪೂಜ್ಯ ತೀರ್ಥರೂಪ ಸಮಾನಾದ ಅಣ್ಣನವರಿಗೆ ನಿಮ್ಮ ತಂಗಿ ಚೈತನ್ಯ ಮಾಡುವ ಶಿಷ್ಟಾಂಗ ಪ್ರಣಾಮಗಳು. ಅಣ್ಣ, ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ, ಅಲ್ಲಿ ನೀವು ಕ್ಷೇಮವಾಗಿದ್ದೀರಿ ಎಂದು ಭಾವಿಸಿರುತ್ತೇನೆ. ನಿಮ್ಮ ಕೆಲಸ ಉತ್ತಮವಾಗಿ ಸಾಗಿದೆ ಎಂದು ತಂದೆಯವರು ಪತ್ರ ಬರೆದಾಗ ತಿಳಿಸಿದ್ದರು. ನನ್ನ ವಿದ್ಯಾಭ್ಯಾಸವೂ ಕೂಡ ಉತ್ತಮವಾಗಿ ನಡೆಯುತ್ತಿದೆ. ದಿನಾಂಕ 25-10-2023ರಂದು ನಮ್ಮ ಶಾಲೆಯಲ್ಲಿ ವಲಯ ಮಟ್ಟದ ಕ್ರೀಡಾಕೂಟ ಏರ್ಪಡಿಸಲಾಗಿದೆ. ನಾನು ಕೂಡ ಖೋ ಖೋ ಆಟದಲ್ಲಿ ಭಾಗವಹಿಸುತ್ತಿದ್ದೇನೆ. ಆದ್ದರಿಂದ ನೀವು ತಪ್ಪದೇ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಪ್ರಣಾಮಗಳೊಂದಿಗೆ ಇಂತಿ ನಿಮ್ಮ ಪ್ರೀತಿಯ ತಂಗಿ ಚೈತನ್ಯ.
ಅಂಚೆ ವಿಳಾಸ: ಶ್ರೀ ಶಿವಾನಂದ್ ಬಿ ಕೆಂಪೇಗೌಡ ಬಡಾವಣೆ, 8ನೇ ಮುಖ್ಯ ರಸ್ತೆ, 2ನೇ ಅಡ್ಡ ರಸ್ತೆ, ಮನೆ ಸಂಖ್ಯೆ 100, ಬೆಂಗಳೂರು, ಅಂಚೆಪೆಟ್ಟಿಗೆ ಸಂಖ್ಯೆ 743421. ಈ ರೀತಿ ನಾವು ವ್ಯವಹಾರಿಕ ಮತ್ತು ಖಾಸಗಿ ಪತ್ರಗಳನ್ನು ಬರ್ತಕ್ಕಂಥ ವಿಧಾನ. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.